ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Paper 2 psychology, educational psychology, ಶಿಶು ವಿಕಸನ ಬೋಧನಾಶಾಸ್ತ್ರ ಅಂತ ಏನು ಬರ್ತದಲ್ಲ, ಪಾರ್ಟ್ 3 ಪೇಪರ್ 2 ವಿದ್ಯಾರ್ಥಿಗಳಿಗಾಗಿ ಅಥವಾ ಪೇಪರ್ 2 TET ಅಭ್ಯರ್ಥಿಗಳಿಗಾಗಿ ಮಾಡಿರುವಂತಹ ಒಂದು ಈ ಪೇಪರ್ನ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗಾಗಿ ಗಣಿತ ಮತ್ತು ವಿಜ್ಞಾನದ ಕೀ ಆನ್ಸರ್ಸ್ಗಳನ್ನ ಆಲ್ರೆಡಿ ಬಿಟ್ಟಿದ್ದಾನೆ. ಇದು ಎಲ್ಲ ವಿಭಾಗದ ವಿದ್ಯಾರ್ಥಿಗಳಿಗೂ ಪೇಪರ್ 2 ಬರೆದಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಅಪ್ಲೈ ಆಗುವಂಥದ್ದು ಕಾನ್ಸೆಪ್ಟ್. ಹಾಗಾದ್ರೆ ಬಡ ಬಡ ಕೀ ಆನ್ಸರ್ಸ್ಗಳನ್ನ ನೋಡ್ಕೊ ತಗೋಣ. ಡಿಸ್ಕಷನ್ ಗಿಸ್ಕಷನ್ ಏನೂ ಮಾಡೋದು ಬೇಡ. ಕೀ ಆನ್ಸರ್ ಡೈರೆಕ್ಟ್ 61ರಿಂದ ಸ್ಟಾರ್ಟ್ ಆಗ್ತದೆ. 61ರಿಂದ 90ರ ಮಟ್ಟ ಈ ಕ್ವಶನ್ಸ್ಗಳಿದ್ದು, 61ನೇ ಕ್ವಶನನ್ನು ನೋಡ್ರಿ, 61 ಆಪ್ಷನ್ ಎ ಸಿದ್ಧತಾ ನಿಯಮ ಆಗ್ತದೆ. ಇದಕ್ಕೆ ಪೀಠಿಕೆ ಹಾಕುವುದು, ಪಾಠಕ್ಕೆ ಪೀಠಿಕೆ ಹಾಕುವುದು. 62ನೇ ಪ್ರಶ್ನೆಯನ್ನು ಗಮನಿಸಿದು ಅಂದ್ರೆ ತರಗತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಯಾವ ಸಂಶೋಧನೆ ಆಗ್ತದೆ ಅಂದ್ರೆ ಕ್ರಿಯಾತ್ಮಕ ಸಂಶೋಧನೆ ಅಂಥೇಳಿ ಕರಿಬಹುದು. 63ನೇ ಪ್ರಶ್ನೆಯನ್ನು ಗಮನಿಸಿದಾಗ ವಿವರಿಸುವರು ನಿರ್ದಿಷ್ಟ ಕೆಳಗಿನ ಉದ್ದೇಶಕ್ಕೆ ಸೇರಿದೆ, ವಿವರಿಸುವುದು ತಿಳುವಳಿಕೆಯಾಗಿರ್ತದೆ. ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯು ಈ ವಲಯದ ಉಪವರ್ಗಗಳಾಗಿರ್ತವೆ. 64ನೇ ಪ್ರಶ್ನೆ ಜ್ಞಾನಾತ್ಮಕ ವಲಯದ ಕಾನ್ಸೆಪ್ಟ್ಗಳಿವು. ಇನ್ನು 65ನೇ ಪ್ರಶ್ನೆಯನ್ನು ನೀವು ಗಮನಿಸಿದ್ರಿ ಅಂದ್ರೆ ಕೆಳಗಿನವುಗಳಲ್ಲಿ ಇದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣಾ ತಂತ್ರ ಅಲ್ಲ ಅಂತ ಕೊಟ್ಟದರು, ಸಂದರ್ಶನವು ಆಗಿರುವುದಿಲ್ಲ. ಇನ್ನು 66ನೇ ಪ್ರಶ್ನೆಯನ್ನು ಗಮನಿಸಿದಾಗ MA ಇದರ ಏನು ಪ್ರತಿನಿಧಿಸುವುದು ಏನಂತಾರು ಭಾರಿ ಈಸಿ ಇದೆ, ಮಾನಸಿಕ ವಯಸ್ಸು. CA ಅನ್ನೋದು ದೈಹಿಕ ವಯಸ್ಸು, MA ಅನ್ನೋದು ಮಾನಸಿಕ ವಯಸ್ಸನ್ನು ಪ್ರತಿನಿಧಿಸ್ತಿರ್ತದೆ. 67ನೇ ಪ್ರಶ್ನೆಯನ್ನು ಗಮನಿಸಿದರೆ ಕೆಳಗಿನ ಕಲಿಕೆಗಳಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಿರುವ ಶೈಕ್ಷಣಿಕ ಕಾರ್ಯಕ್ರಮ ಯಾವುದು ಅಂತ ಕೂಡ ಹಿಂದುಳಿದ ವಿದ್ಯಾರ್ಥಿಗಳಂದ್ರೆ ಪರಿಹಾರ ಬೋಧನ the best ಶೈಕ್ಷಣಿಕ ಕಾರ್ಯಕ್ರಮ. 68ನೇ ಪ್ರಶ್ನೆಯನ್ನು ಗಮನಿಸಿದಾಗ ಅಗತ್ಯಗಳ ಶ್ರೇಣಿಯನ್ನು ಚರ್ಚಿಸುವುದು ಯಾವ ಸಿದ್ಧಾಂತ ಅಂದರು ಅಗತ್ಯಗಳ ಶ್ರೇಣಿ ಮಾಸ್ಲೋರವರ ಸಿದ್ಧಾಂತ, ಭಾಳ ಫೇಮಸ್ ಸಿದ್ಧಾಂತ ಅಗತ್ಯಗಳ ಶ್ರೇಣಿ ಮಾಸ್ಲೋರವರ ಸಿದ್ಧಾಂತ. 69ನೇ ಪ್ರಶ್ನೆಯನ್ನು ನೋಡಿದಾಗ ಒಂದು ಅವಧಾನದ ನಿರ್ಧಾರಕ ಅಲ್ಲ ಅಂತ ಕೊಟ್ಟರು, ಗಾತ್ರವು ಅವಧಾನದ ನಿರ್ಧಾರಕ ಆಗಿರುವುದಿಲ್ಲ, ಗಾತ್ರ. ಸಮೀಪ ಅಭಿವೃದ್ಧಿ ವಲಯವನ್ನು ರೂಪಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ ಕ್ವಶನನ್ನು. 70th question Lev Vygotsky ಅನ್ನುವರು ಈ ಸಮೀಪ ಅಭಿವೃದ್ಧಿ ವಲಯವನ್ನು ರೂಪಿಸಿದವರು. ಸಮಗ್ರತೆಯಿಂದ ಭಾಗಗಳ ಕಡೆಗೆ ಎಂಬ ಬೋಧನೆಯ ಸೂತ್ರವನ್ನು ಯಾವುದರ ಅನ್ವಯ ಆಗೈತಿ ಅಂದ್ರೆ ಒಳನೋಟ ಕಲಿಕಾ ಸಿದ್ಧಾಂತ, ಒಳನೋಟ ಕಲಿಕಾ ಸಿದ್ಧಾಂತ. ಮಾನವ ವಿಕಾಸದಲ್ಲಿ ನಾಯಕ ಆರಾಧನೆಯ ಅವಧಿ, ಮಾನವ ವಿಕಾಸದಲ್ಲಿ ನಾಯಕನ ಆರಾಧನೆಯ ಅವಧಿ ಯಾವಾಗಲೂ ತಾರುಣ್ಯಾವಸ್ಥೆ. ನಾನು ಹೀರೋ ಗತೆ ಆಗಬೇಕು, ಅವನ ಗತೆ ಆಗಬೇಕು, ಇವನ ಗತೆ, ಡಿ ಬಾಸ, ದರ್ಶನ ಇವೆಲ್ಲ ಮಾಡೋರು ಯಾರು ಅಂದ್ರೆ ತಾರುಣ್ಯಾವಸ್ಥೆ.
ತಾರುಣ್ಯಾವಸ್ಥೆ ಆಗಿರ್ತಾರೆ. ಇನ್ನು ನೆಕ್ಸ್ಟ್ 73, ವ್ಯಕ್ತಿಗಳು ವಿರುದ್ಧ ಲಿಂಗದ ಸದಸ್ಯರ ಒಡನಾಟವನ್ನು ಬಯಸುವ ಹಂತ. ಇದು ಕೂಡ ತಾರುಣ್ಯಾವಸ್ಥೆನ. ತಾರುಣ್ಯಾವಸ್ಥೆ ಒಳಗೆ ಗಂಡು ಹೆಣ್ಣು ವಿರುದ್ಧ ಲಿಂಗ ಒಡನಾಟ ಬೇಕಾಗ್ತದೆ, ಫ್ರೆಂಡ್ಶಿಪ್ ಮಾಡುವಂಗೆ ಅನಿಸ್ತಿರ್ತದೆ. ಓಕೆ, ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆಯನ್ನು ಸಾಮಾನ್ಯವಾಗಿ ಈ ವಯಸ್ಸು ಎಂದು ಕರೆಯಬಹುದು ಅಂತ ಕೇಳಿದ್ದಾರೆ. ತಾರುಣ್ಯಾವಸ್ಥೆಯನ್ನು ಸಾಮಾನ್ಯವಾಗಿ ಈ ಯುಗ, ಯಾವುದರ ಯುಗ ಅಂತ ಕೇಳಿದ್ದಾರೆ. ಕ್ವಶನ್ ಆದರ್ಶಗಳ ಯುಗ. ಓಕೆ, ಆದರ್ಶಗಳ ಯುಗ. 75ನೇ ಪ್ರಶ್ನೆ ನೋಡ್ರಿ, ಮಕ್ಕಳು ತಮ್ಮ ಕೂಟ ವಯಸ್ಸಿಗೆ ಪ್ರವೇಶಿಸುವುದು ಯಾವಾಗ ಅಂದ್ರೆ ಉತ್ತರ ಬಾಲ್ಯಾವಸ್ಥೆಯಲ್ಲಿ. ಕೂಟ ವಯಸ್ಸು ಅಂದ್ರೆ ಉತ್ತರ ಬಾಲ್ಯಾವಸ್ಥೆ. ಬೆಳವಣಿಗೆಯು ಗರ್ಭದಿಂದ ಗೋರಿಯವರೆಗೆ ಸಾಗುತ್ತದೆ, ಏಕೆಂದರೆ ಇದು ಅನುಸರಿಸುವುದು ನಿರಂತರತೆಯ ತತ್ವ, ನಿರಂತರತೆಯ ತತ್ವ. ಓಕೆ, ಕ್ವಶನ್ ನಂಬರ್ 77, ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಈ ಕೆಳಗಿನ ಬೆಳವಣಿಗೆಯ ಅಂಶವಾಗಿದೆ ಅಂತ ಕೊಟ್ಟರು. ಜ್ಞಾನಾತ್ಮಕ ಅಂಶವಾಗಿರ್ತದೆ. ಸಂವೇದನೆ ಜ್ಞಾನಾತ್ಮಕ ಅಂಶವಾಗಿರ್ತದೆ. 78ನೇ ಪ್ರಶ್ನೆ, ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸವು ಪ್ರಧಾನವಾಗಿ ಪ್ರಾರಂಭಗೊಳ್ಳುವುದು ಎಲ್ಲಿಂದ್ರ ಅಂತ ಕೇಳಿದರು. ಮನೆಯಲ್ಲೇ. ಬಾಲ್ಯಾವಸ್ಥೆ ಒಳಗೆ ಮನೆ ಬಿಟ್ಟು ಮತ್ತೆ ಎಲ್ಲಿ ಹೋಗ್ತಾವೆ? ಮನೆಯಿಂದ್ರನ ನಮ್ಮ ಕಲಿಕಾ ವ್ಯವಸ್ಥೆ, ಸಾಮಾಜಿಕ ವಿಕಾಸದ ವ್ಯವಸ್ಥೆ ಪ್ರಾರಂಭಗೊಳ್ತದೆ. 79ನೇದು, ಈ ಹಂತದಲ್ಲಿ ಎಲ್ಲ ಬಾಲಕರು ಬಾಲಕಿಯರು ಬೆಳವಣಿಗೆಯಲ್ಲಿ ವೇಗವನ್ನು ತೋರಿಸ್ತಾರೋ ಅಂತ ಕೇಳಿದರು. ತಾರುಣ್ಯಾವಸ್ಥೆ ನೋಡ್ರಿ, ತಾರುಣ್ಯಾವಸ್ಥೆ ಮ್ಯಾಗ ಒಂದು ನಾಲ್ಕೈದು ಕ್ವಶನ್ ಬಂದಾವ. ಪೇಪರ್ 1ದಾಗೂ ಹಂಗೆ ಸೈಕಾಲಜಿ ಇದೆ, ಪೇಪರ್ 1 ಸೈಕಾಲಜಿ ನೋಡತ್ತೀನಿ, ಅಲ್ಲೂ ಒಂದು ನಾಲ್ಕೈದು ಕ್ವಶನ್ ತಾರುಣ್ಯಾವಸ್ಥೆ ಮ್ಯಾಗ ಅದಾವ. 80ನೇ ಪ್ರಶ್ನೆ, ತರುಣರನ್ನು ಮಾತು ನೋಡ್ರ, ತರುಣರನ್ನು ನಿರ್ವಹಿಸಲಿ ಕೆಳಗಿನ ಶಿಕ್ಷಕರ ಗುಣ ಅಲ್ಲ ಅಂತ ಕೇಳಿದರು. ಕಟ್ಟುನಿಟ್ಟಿನ ಸಲಹೆಗಾರರು ಅನ್ನೋದು ಅಲ್ಲ, ಕಟ್ಟುನಿಟ್ಟು ಆಗಬಾರ್ದು, ಅಲ್ಲಿ ಸ್ವಲ್ಪ ಅವ್ರಿಗೆ ಫ್ರೆಂಡ್ಲಿ ಇರಬೇಕಾಗ್ತದೆ. 81ನೇ ಪ್ರಶ್ನೆಯನ್ನು ನೋಡ್ರಿ, ಜ್ಞಾನವನ್ನು ಅನ್ವಯ ಮಾಡಲು ಫಾಯಿ ಮಾದರಿಯ ಈ ಹಂತವನ್ನು ಅವಕಾಶ ಮಾಡಿಕೊಡುತ್ತದೆ ಅಂತ ಕೇಳಿದರು. ವಿಸ್ತಾರ ಹಂತವನ್ನು ಅವಕಾಶ ಮಾಡಿಕೊಡ್ತಿರ್ತದೆ. 82ನೇ ಪ್ರಶ್ನೆಯನ್ನು ಗಮನಿಸಿದಾಗ ಕಲಿಕೆಗೆ ಸಂಬಂಧಿಸಿಲ್ಲದ ಅಂಶ ಯಾವುದಂತ ಕೇಳಿದರು. ಬುದ್ಧಿಶಕ್ತಿಯ ಮಟ್ಟವನ್ನು ಮಾಪನ ಮಾಡುವ ವಿಧಾನ, ಇದು ಕಲಿಕೆಗೆ ಸಂಬಂಧಿಸಿಲ್ಲದ ಅಂಶ. ಉಳ್ಕಿದ್ದೆಲ್ಲ ಸಂಬಂಧಿಸುವಂಥ ಅಂಶ. ಜೀವನದ ಗುರಿಯಾಗಿರ್ಬೋದು, ಆಕಾಂಕ್ಷೆಯ ಸಾಧನೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಆಗಿರ್ಬೋದು, ಇವೆಲ್ಲವೂ ಕೂಡ ಸಂಬಂಧಿಸಿದವು. 83ನೇ ಪ್ರಶ್ನೆಯನ್ನು ಗಮನಿಸ್ರಿ, ಕಲಿಕಾರ್ಥಿಯು ಕಲಿಯಲು ಜೈವಿಕ ಮತ್ತು ಶಾರೀರಿಕ ಸಿದ್ಧತೆ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಪರಿಪಕ್ವತೆ ಸರಿಯಾದ ಉತ್ತರ. 84ನೇ ಪ್ರಶ್ನೆಯನ್ನು ನೀವು ಗಮನಿಸಿದಾಗ ಮೊದಲೇ ತಿಳಿದಿರುವ ಮತ್ತು ನವೀನ ಚಿಂತನೆಗಳು ಮತ್ತು ಉತ್ಪನ್ನಗಳ ಉತ್ಪಾದಿಸುವಂತಹ ಸಾಮರ್ಥ್ಯ ಯಾವುದಾಗಿರ್ತದ ಅಂದ್ರೆ ಸೃಜನಶೀಲತೆ, ಸೃಜನಶೀಲತೆ. 85ನೇ ಪ್ರಶ್ನೆ, ಜನಸಂಖ್ಯೆಯಲ್ಲಿ ಕೆಳಗಿನ ಗುಂಪಿನ ಶೇಕಡಾವಾರು ಹೆಚ್ಚಿರ್ತದ ಅಂತ ಕೇಳಿದರು. ಸಾಮಾನ್ಯರ ಹೆಚ್ಚಿರ್ತಾರೆ. ಓಕೆ, 86ನೇ ಪ್ರಶ್ನೆ, ತರ್ಕಸಮ್ಮತವಾಗಿಸುವಿಕೆ ಹಂಗಂದ್ರೆ ಏನಂದ್ರೆ ಕಾರಣವನ್ನು ನೀಡಿ ಸೋಲಿನ ಸಮರ್ಥನೆಯನ್ನು ತರ್ಕಸಮ್ಮತವಾಗಿಸುವಿಕೆ ಅಂತೇಳಿ ಕರಿಬಹುದು. 87ನೇ ಪ್ರಶ್ನೆ, ದೃಷ್ಟಿ ನ್ಯೂನ್ಯತೆ ಉಳ್ಳ ಮಕ್ಕಳ ಗ್ರಹಿಕೆ ಪರಿಶೀಲಿಸಲು ಶಿಕ್ಷಕರು ಯಾವ ವಿಧಾನ ಬಳಸಿದ್ರೆ ಸೂಕ್ತ ಅಂತ ಮೌಖಿಕವಾಗಿ ಪ್ರಶ್ನೆಯನ್ನು ಕೇಳುವ ವಿಧಾನ ಸೂಕ್ತವಾಗಿರ್ತದೆ. ಯಾಕಂದ್ರೆ ಶ್ರವಣ ಚಲೋ ಇರ್ತದೆ ಅವರದ್ದು, ದೃಷ್ಟಿ ಅಟ್ಟ ಒಂದು ಸ್ವಲ್ಪ ನ್ಯೂನ್ಯತೆ ಇರ್ತದೆ. 88ನೇ ಪ್ರಶ್ನೆ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಒಂದು ವೈಯಕ್ತಿಕ ಅಂಶ ಯಾವುದು ಅಂತ ಕೊಟ್ಟಿದ್ದಾರೆ. ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ ಕಲಿಕೆ ಮೇಲೆ ಭಾಳ ದೊಡ್ಡ ಪ್ರಭಾವವನ್ನು ಬೀರುವಂಥ ಅಂಶವಾಗ್ಯದ. The question number 89, Robert ಗ್ಯಾನೇರ್ ಅವರ ಪ್ರಕಾರ ಕಲಿಕೆಯ ಉತ್ತುಂಗ ಹಂತ ಯಾವುದು ಅಂತ ಕೇಳಿದ್ದಾರೆ. ಸಮಸ್ಯೆ ಪರಿಹಾರಾತ್ಮಕ ಹಂತನ ಉತ್ತುಂಗ ಹಂತ. ಇನ್ನು 90ನೇ ಪ್ರಶ್ನೆಯನ್ನು ನೀವು ನೋಡಿದ್ರಿ ಅಂದರೆ option 3 is the right answer. It means 3 4 1 2. ನೀವು ಇಲ್ಲಿ ಗಮನಿಸ್ತದೆ, ಒಂದನೇದು 3 ಅಳುವುದು, ಕಿರ್ಚಾಡುವುದು, ದ್ವೇಷ. ಎರಡನೇದು 4 ಬಚ್ಚಿಡುವುದು, ಗೋಳಾಡುವುದು, ಪಲಾಯನ ಮಾಡುವುದು, ಕೋಪ. C1 ಪೋಷಕರು ಮತ್ತು ಹಿರಿಯರಿಗೆ ಪ್ರಶ್ನೆ ಕೇಳುವುದು, ಭಯ, ಹಠಮಾರಿತನ ಮತ್ತು ಜಗಳಗಂಟಿತನ. ಓಕೆ, ಮಕ್ಕಳ ಸಂವೇದಾತ್ಮಕ ಮತ್ತು ವಿನ್ಯಾಸದೊಂದಿಗೆ ಸಂವೇಗವನ್ನು ಹೊಂದಾಣಿಕೆ ಮಾಡಿರಿ ಅಂತ ಕೇಳಿದರು. ಈ ರೀತಿಯಾಗಿ ಹೊಂದಾಣಿಕೆ ಆಗ್ತಿರ್ತದೆ. ಓಕೆ, ಎಸ್, ಇಲ್ಲಿಗೆ ಇದನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ನಿಮ್ಮ ಎಷ್ಟು ಮಾರ್ಕ್ಸ್ ಬಂದಾವ ನಿಮ್ಮ ನಿಮ್ಮ ಉತ್ತರಗಳನ್ನು ನೀವೇನು ಮಾಡ್ಬೋದು, ಕಮೆಂಟ್ ಬಾಕ್ಸ್ನ ಮೂಲಕ ತಿಳಿಸುವುದರ ಮೂಲಕ ಕಮೆಂಟ್ ಮಾಡಿ. Thank you.